ನೀ ಸ್ವಾಭಿಮಾನ ಇರೋದ್ರಿಂದಲೇ ಕೇಳಿರೋದು.
ಇದು ಯಾಕಿಲ್ಲ ಸ್ವಾಭಿಮಾನ? ನೀನೇನು ದುಡ್ಡು ಕೊಟ್ಟಿದೀಯ ನನಗೆ ಕೋರ್ಟ್ ಕೇಸ್ ಹಾಕಂತ?
ನೀನೇ 5 ಲಕ್ಷ ರೂಪಾಯಿ ನನ್ ಕೇಳಿ ಇಸ್ಕೊಂಡಿದೀಯ ನೀನು ವಾಲ್ಮೀಕಿ ಸಮಾಜದ ದುಡ್ಡ?
ಏ ನಿನಗೆ ಯಾವನ ನಿನ್ನ ಕೈಲಿ ನಾನು ಮಾಡಿದಂಥ ಸಮಾಜ ಸೇವೆಗೆ ಸರ್ಕಾರ ಗುರ್ತಿ ಕೊಟ್ಟಿದೆ.
ವಾಲ್ಮೀಕಿ ಸಮಾಜದ 5 ಲಕ್ಷ ರೂಪಾಯಿ ದುಡ್ಡು ತಗೊಂಡು 20 ಗ್ರಾಮ್ ಗೋಲ್ಡ್ ತಗೊಂಡಿಲ್ಲ, ನನ್ ಕೇಳಿ ತಗೊಂಡಿದ್ಯಾ?
ನಾನು ಸರ್ಕಾರ ನಾನು ಮಾಡಿದಂಥ ಸೇವೆಯನ್ನು ನೋಡಿ ಗುರುತಿಸಿ ಕೊಟ್ಟಿದೆಯಾ ಅದು.
ಅಲ್ಲಲ್ಲ, ನಾನು ಕೇಳೋ ಪ್ರಶ್ನೆ ನಿಮ್ಗೆ ಉತ್ತರ ಕೊಡಿ. ನಿನಗೆ ಕೊಟ್ಟಿದೆಯಲ್ಲಪ್ಪ ವಾಲ್ಮೀಕಿ ಸಮಾಜ 5 ಲಕ್ಷ ರೂಪಾಯಿ 20 ಗ್ರಾಮ್ ಗೋಲ್ಡು, ನೀನು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ತಾನೇ ಕೊಟ್ಟಿರೋದು.
ಏ ಸ್ವಾಮಿ, ನಾನು ಆ ಸಮಾಜಕ್ಕೆ ದುಡ್ದಿದ್ದೀನಿ ಅಂತೇಳಿ ಸಮಾಜ ಕೊಟ್ಟಿದ್ದೆ ವಿನಾಗ್ಲಿ, ಆ ಸರ್ಕಾರ ಕೊಟ್ಟಿದ್ದೆ ವಿನಾಗ್ಲಿ, ನೀನಲ್ಲ.
ಮತ್ತೆ ಅದಕ್ಕೋಸ್ಕರನೇ ನೀ ಸಮಾಜಕ್ಕೋಸ್ಕರ ದುಡಿದ್ದೀಯಾ? ಅಲ್ಲಲ್ಲ, ನೀ ಸಮಾಜಕ್ಕೋಸ್ಕರ ದುಡಿದ್ದೀಯಾ? ಯಾಕಪ್ಪ ಕೇಸ್ ನಿಲ್ಸಿದ್ಯಾ 2021ಕ್ಕೆ, ಮುಂದಕ್ಕೆ ಯಾಕೆ ಹಾಕಿಲ್ಲ ಅಂತ ಪ್ರಶ್ನೆ ಮಾಡಿದ್ದೇನೆ.
ಈಗ ಕೇಸ್ ಹಾಕಿದ್ನಲ್ಲ, ನಿನಗೆ ಗೊತ್ತಾಗಿಲ್ವಾ? ಈಗ ತಳವಾರ ವಿಷಯವನ್ನು ಕೇಸ್ ಹಾಕಿದ್ವಲ್ಲ ಹೈಕೋರ್ಟಲ್ಲಿ, 4 ಸಲ ಜಡ್ಜ್ಮೆಂಟ್ ಐತಲ್ಲ, ಅದು ಗೊತ್ತಿಲ್ವಾ ನಿನಗೆ?
ರೇ ಸ್ವಾಮಿ, ನಾನು ಆ ಥರದ 50 ಕೇಸ್ಗಳನ್ನ ಹಾಕಿದ್ದೀನಿ, ನಾನು ಪಬ್ಲಿಸಿಟಿ ಮಾಡ್ಕೊಂತ ಇಲ್ಲ. ಬಾ ನನ್ನ ಹತ್ರಕ್ಕೆ ಬಾ, ತೋರಿಸ್ತೀನಿ ಎಲ್ಲ ದಾಖಲೆಗಳನ್ನ.
ಏ ನಾವೇನು ಮಾಡಿದ್ವಿ, ಪಬ್ಲಿಸಿಟಿ ಮಾಡಿದ್ವಿ, ಎಲ್ಲ ಬರ್ದಿದ್ವಿ ನಾವು.
ಅಲ್ಲ, ನೀವೊಬ್ಬ ಯಜಮಾನಾಗಿ ಕೂಲಾಗೆ ಮಾತಾಡೋದು ಕಲೀರಿ. ನೀವು ನಮಗೆ ಹೇಳಿದ್ರಿ, ನೀವು ನಮಗೆ ಹೇಳಿದ್ರಿ, ನೀವು ಹುಡುಗ
ಅಲ್ಲಲ್ಲ, ನೀ ಮೊದಲು ಸಮಾಜದ ವಿರುದ್ಧ ಯೂಟ್ಯೂಬ್ ಚಾನಲ್ದಲ್ಲಿ ಆಗ್ತಕ್ಕಂಥದ್ದು ನಿಲ್ಲಿಸಿ ಮೊದಲು.
ಯೂಟ್ಯೂಬ್ ಚಾನಲ್ ಅಲ್ರಿ, ಸತ್ಯ ಹೇಳಿದ್ರೆ ನಿಮಗೆ ಕುರಿ ಬೀಳುತ್ತೆ. ನೀವು ಕೇಳಿ, ನೀವು ಹಾಕಿ ಅಲ್ಲಿ, ನೀವು ಹಾಕಿ ನಿಜವಾದ.
ಗುರಿ ಬೆಳೆದಲ್ಲ ನೀನು ನನ್ನ ಸತ್ಯಾಂಶವನ್ನು, ನನ್ನ ಹೋರಾಟಗಳನ್ನು, ನಮ್ಮ ಹೋರಾಟಗಳನ್ನು ಬಂದು ನೋಡ್ಬೇಕು ಕಣ್ಣಾರೆ. ಸುಮ್ಮನೆ ಎಲ್ಲ ಕೂತ್ಕೊಂಡು ಹಾಕಿರಾಗುತ್ತೆ ಅನ್ನೋದು.
ಅಲ್ಲ ಅಲ್ಲ, ನಿಮ್ಮ ಹೋರಾಟಗಳನ್ನ ನೋಡಿ ಇಷ್ಟು ದಿವಸ ಸುಮ್ಮನಿದ್ದಿದ್ದು, ಇವತ್ತು ನಿಮ್ಮ ಎಲ್ಲ ದಾಖಲಾತಿ ಬಂದಿದ್ದಕ್ಕೆ ನಾನು ಹಾಕಿರೋದು. ನಿಮ್ಮ ಹೋರಾಟ, ನೀವು ಎಂಥ ಹೋರಾಟಗಾರರು ಅಂತ ನಮಗೆ ಗೊತ್ತಿದೆ, ಅದ್ರ ಬಗ್ಗೆ ನಾನು ಮೂರನೇ ಮಾತಾಡ್ತಾ ಇಲ್ಲ.
ಏನ್ ದಾಖಲಾತಿ ಬಂದಿದೆ ಸಾಬೀತುಪಡಿಸ್ತೀಯಾ?
ಈಗ ನನ್ನ ಕಡೆ ದಾಖಲೆ ಏನು ಬಂದಿದ್ದಾವೆ,
ಇಲ್ಲಿ ಕೇಳು, ನೀವು ಸತ್ಯಾಂಶ ತಿಳ್ಕೋಬೇಕಾಗಿತ್ತಂದ್ರೆ ನನ್ನ ಭಾಗಕ್ಕೆ ಬಂದು ನಾವು ಹೋರಾಟ ಮಾಡಿದ ಚಳವಳಿಗಳ ಬಗ್ಗೆ ನೋಡಿ. ಇಲ್ಲಿರ್ತಕ್ಕಂಥ ನಮ್ಮ ನಮ್ಮ ಸಮಾಜದ ವಿರೋಧಿ ಸಮಾಜ ಇದೆಯಲ್ಲ, ಅದು ಯಾರು ಪಡ್ಕೊಂಡಿದಾರಲ್ಲ ಅವ್ರು ಹೋಗಿ ಹತ್ರ ಹೋಗಿ ಕೇಳು, ನಾವ್ ಏನ್ ಮಾಡಿದ್ದೀವಿ ಏನಿಲ್ಲ ಅಂತೇಳಿ.
ನಿಮ್ಮ ಸಮಾಜದ ವ್ಯಕ್ತಿಗಳೇ, ನಿಮ್ಮ ಸಮಾಜದ ವ್ಯಕ್ತಿಗಳೇ ನನಗೆ ಕೊಟ್ಟಿರೋ ದಾಖಲೆ, ನಿಮ್ಮ ಸಮಾಜದ ವ್ಯಕ್ತಿಗಳೇ, ನಿನ್ನ ಜೊತೆಗೆ ಇರ್ತಕ್ಕಂಥ ವ್ಯಕ್ತಿಗಳೇ, ಮಾರಪ್ಪ ನಾಯಕರೇ ಕೊಟ್ಟಿರೋದು ದಾಖಲೆಗಳನ್ನ.
ಅವಾಗ ಸತ್ಯಾಂಶ ಗೊತ್ತಾಗುತ್ತೆ ನಿನಗೆ. ಯಾರೋ ಹೇಳಿದ್ದನ್ನು ಕೇಳಬಾರ್ದು.
ಆ ದಾಖಲೆಗಳನ್ನ ಇಟ್ಕೊಂಡೆ ನಾನು ವಿಡಿಯೋ ಮಾಡಿರೋದು.
ಯಾರು ಕೊಟ್ಟಿದಾರ? ಅಲ್ಲಲ್ಲ, ಯಾರು ಕೊಟ್ಟಿದಾರ ದಾಖಲೆಗಳು?
ಈಗ ಹಾಕಿದ್ದೀನಲ್ಲ ನಾನು ಯೂಟ್ಯೂಬಲ್ಲೇ ಬರ್ತಾ ಇದೆಯಲ್ಲ, ಯೂಟ್ಯೂಬ್ ಯೂಟ್ಯೂಬ್ ಅಂತ ಬಡ್ಕೊಂತ ಇದೀನಲ್ಲ, ಅದರಲ್ಲೇ ಬರ್ತಾ ಇದೆಯಲ್ಲ.
ಅಲ್ಲಲ್ಲ ಸ್ವಾಮಿ, ಕೋರ್ಟಿಂದ ಹಾಕ್ಬೇಡ ನೀನು. ನಾವು ಹಣ ತಿಂದದ್ದು ಅಥವಾ ಹಣ ಯಾರ ಬಳಿ ಆದ್ರೂ ತಗೊಂಡಿದ್ದು ತಿಂದದ್ದು ಸಾಬೀತುಪಡಿಸಿದ್ರೆ ನಾನು ಗುಲಾಮ್ ಆಗ್ತೀನಿ.
ಹ್ಞೂ ರೀ, ನಾನು ಕೇಳಿರೋದೇನು, ನೀವು ಯಾಕೆ ಇಲ್ಲಿಯವರೆಗೂ ನೀವು ಅದು ಪಬ್ಲಿಕ್ ಮಾಡ್ತಾ ಇಲ್ಲ?
ನೀ ಒಂದು ವೇಳೆ ಸಾಬೀತುಪಡಿಸಲಿಲ್ಲ ನಾನು ಗುಲಾಮ್ ಆಗ್ಬೇಕು.
2021ರಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಕೇಸನ್ನ ಇನ್ನು ಮುಂದೆ ಯಾಕೆ ತಗೊಂತ ಇಲ್ಲ?
ನೀನು ನಿಜವಾಗಿ ಬೇಡದವನಿಗೆ ಹುಟ್ಟಿದ್ದೆ ಅಂದ್ರೆ, ನಾವೇ ಯಾರ ಮೇಲೆ ಹಣ ತಗೊಂಡಿದ್ದು ಸಾಬೀತುಪಡಿಸಿ ಅಂದ್ರೆ ನೀನು ನನ್ನ ಗುಲಾಮ್ ಆಗ್ಬೇಕು.
ಯಾರು?
ಈಗ ನಾನು ಯಾರ ಮೇಲೆ ದುಡ್ಡು ತಗೊಂಡಿದ್ದೆ ಅಂದ್ರೆ ಸಾಬೀತುಪಡಿಸಿದ್ರೆ ನಾನು ನಿನ್ ಗುಲಾಮ್ ಆಗ್ತೀನಿ, ಇಲ್ಲಾಂದ್ರೆ ನೀನು ನನ್ನ ಗುಲಾಮ್ ಆಗ್ಬೇಕು.
ನಾನು ನೀನು ಗುಲಾಮ್ ಆಗು ಅಂತ ಕೇಳಿಲ್ಲಪ್ಪ, ನಾನು ಹೇಳೋದು ಕರೆಕ್ಟಾಗಿ ಅರ್ಥ ಮಾಡ್ಕೋ. ಅಲ್ಲಲ್ಲ, ನೀನು ನಿಜವಾದ ಬ್ಯಾಡನಾಗಿದ್ರೆ ನೀನು ಕಾಮೆಂಟ್ಗಳನ್ನ ಆ ಥರ ಮಾಡ್ತಿರ್ಲಿಲ್ಲ. ನೀನು ನಿಜವಾದ ಮೊದಲು ನೀನು ತಿಳ್ಕೊ ಯಾವ ವ್ಯಕ್ತಿಗೆ ಏನು ಮಾತಾಡಬೇಕು ಅಂತ.
ಏ ನಾನು ತಿಳ್ಕೊಂಡ ಕೇಳಕತ್ತ, ನೀನು ದುಡ್ಡು ತಿಂದು ಸಾಬೀತುಪಡಿಸ್ತೀಯಾ?
ಅಲ್ಲ, ಬೇಡರ ಕುಲದಲ್ಲೆಲ್ಲ ಹುಟ್ಟಿರೋದು ನೀನು, ಬೇಡರಿಗೆ ಅಸಹ್ಯ ಆಗೋ ರೀತಿಲಿ ನೀನು ಮಾತಾಡ್ತಾ ಇದೆಯಲ್ಲ, ಮೊದಲು ನೀನು ತಿಳ್ಕೊ ಒಬ್ಬ ಯಜಮಾನ ಆಗಿ.
ಹ್ಞೂ, ನೀನು ನಾಡ ಸೊಳೆ ಮಗನೇ, ಯಾವ್ದೋ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನಾಚಿಕೆ ಆಗಿಟ್ಟವನೇ, ಇಡು ಫೋನ.
ಏಯ್, ಮಾನ ಮರ್ಯಾದೆ ಎಲ್ಲಿ ಸುಳೆ.